ಬಂದಿಲ್ಲ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಹೊಸ borewell ಗೆ ಮೋಟ್ರು ಪಂಪು ಪೈಪು ಎಲ್ಲ ಹೊಸಾದು ಬಿಡ್ತಾಯಿದ್ದೀವಿ. borewell ಡ್ರಿಲ್ಲಿಂಗ್ ಬಂದ್ಬಿಟ್ಟು ನಾನ್ನೂರೈವತ್ತು ಅಡಿ ಇದೆ. ಪೈಪ್ ಬಂದ್ಬಿಟ್ಟು ಇಪ್ಪತ್ತು ಲೆಂತ್ ಬಿಡ್ತಾಯಿದ್ದೀವಿ. ಮೋಟ್ರು ಬಂದ್ಬಿಟ್ಟು ಹನ್ನೆರಡೂವರೆ ಎಚ್ ಪಿ, ಪಂಪು ಬಂದ್ಬಿಟ್ಟು ಇಪ್ಪತ್ತು ಸ್ಟೇಜು. ಒಂದು ಸ್ಟೇಜ್ ಬಂದ್ಬಿಟ್ಟು ಪಂಪಂದು ಮೂವತ್ತಡಿ ಕೆಲಸ ಮಾಡಿದ್ರೆ ಇಪ್ಪತ್ತು ಸ್ಟೇಜ್ಗೆ ಆರುನೂರು ಅಡಿ ಕೆಲಸ ಮಾಡುತ್ತೆ. ಇವರು ಮೋಟ್ರು ಬಿಡ್ತಾ ಇರೋದು ನಾನ್ನೂರು ಅಡಿಗೆ. ಪಂಪು ಸ್ಟೇಜ್ ಬಂದ್ಬಿಟ್ಟು ಇನ್ನೂ ಇನ್ನೂರು ಅಡಿ ಕೆಲಸ ಮಾಡುತ್ತಲ್ಲ, ಯಾಕೆ ಸ್ಟೇಜ್ ಸ್ವಲ್ಪ ಕಮ್ಮಿ ಮಾಡಿಕೊಂಡು ಸ್ವಲ್ಪ ನೀರು ಜಾಸ್ತಿ ಬರೋಂಗೆ ಮಾಡ್ಕೋಬೋದಾಗಿತ್ತಲ್ಲ ಅಂತ ನೀವು ಕೇಳ್ಬೋದು ಫ್ರೆಂಡ್ಸ್. ಏನಂದರೆ ಫ್ರೆಂಡ್ಸ್, ಇವ್ರದ್ದು ನಾಲ್ಕು ಎಕರೆ ಜಮೀನಿದೆ. ನಾಲ್ಕು ಎಕರೆ ಜಮೀನಿಗೆ ಮೋಟ್ರ್ ಹತ್ರ ಎಷ್ಟು ಫ್ರೆಸರು ನೀರು ಬರುತ್ತೋ ಲಾಸ್ಟು ಎಂಡ್ವರ್ಗೂ ಅಷ್ಟೇ ಫ್ರೆಸರ್ ನೀರು ಬರಬೇಕು ಅಂದರೆ borewell ಒಳಗಡೆ ಮೋಟ್ರ್ ಪಂಪು ನಾನ್ನೂರು ಅಡಿಗೆ ಇಳಗಿಸ್ಬಿಟ್ಟು ಇನ್ನೂ ಇನ್ನೂರು ಅಡಿ ಮೇಲ್ಗಡೆ ಕೆಲಸ ಮಾಡುವಂಗೆ ಮಾಡ್ಕೋಬೇಕು. ಇವಾಗ ಮೋಟ್ರು ಬಿಟ್ಟಿರೋ ತಾವು borewell ಹತ್ರ ಎಷ್ಟು ಫ್ರೆಸರ್ ನೀರು ಬರುತ್ತೋ ಅಷ್ಟೇ ಫ್ರೆಸರು ನಾಲ್ಕು ಎಕರೆ ದೂರಕ್ಕೂ ಅಷ್ಟೇ ಫ್ರೆಸರ್ ನೀರು ಬರಬೇಕು ಅಂದರೆ ಈ ರೀತಿ ಎಕ್ಸ್ಟ್ರಾ ಕೆಪಾಸಿಟಿ ಪಂಪು ಮೋಟ್ರಿಗೆ ನೀರು ತಳ್ಳೋ ಕೆಪಾಸಿಟಿಗೆ ಪಂಪು ಸ್ಟೇಜು ಜಾಸ್ತಿ ಮಾಡಿಕೊಂಡ್ರೆ borewell ಹತ್ರ ಎಷ್ಟು ಫ್ರೆಸರ್ ಇರುತ್ತೋ ಲಾಸ್ಟ್ ಎಂಡ್ವರ್ಗೂ ಅಷ್ಟೇ ಫ್ರೆಸರ್ ಇರುತ್ತೆ. ಈ ವಿಡಿಯೋ ಕೊನೆ ತನಕ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಹೊಸ ಮೋಟ್ರು ಪಂಪು borewell ಒಳಗಡೆ ಬಿಡುವಾಗ ಮೊದಲನೇ ಕೆಲಸ ಏನಪ್ಪ ಅಂದರೆ ಮೋಟ್ರ್ ಒಳಗಡೆ ನೀರು ಹಾಕೋದು. ಸೆಕೆಂಡ್ ಬಂದ್ಬಿಟ್ಟು ಕೇಬಲ್ ಜಾಯಿಂಟ್ ಕ್ಲೀನಾಗಿ ಹಾಕೋಬೇಕು. ಮೂರನೇದು ಬಂದ್ಬಿಟ್ಟು ಮೋಟ್ರು ಪಂಪು ಅಡ್ಜಸ್ಟ್ಮೆಂಟು ಅವರು ಕಂಪ್ನಿಯವರೇ ಮಾಡಿರ್ತಾರೆ, ನಾವು ಏನು ಮಾಡೋಕ್ಕೆ ಹೋಗ್ಬಾರ್ದು, ಕಂಪ್ನಿಯವರೇ ಅಡ್ಜಸ್ಟ್ಮೆಂಟ್ ಮಾಡಿರ್ತಾರೆ. ಮೋಟ್ರ್ ಪಂಪ್ಗೆ ವಾಸರ್ ಹಾಕಿದ್ರೆ ನೀರು ಪ್ರೆಷರ್ ಡೌನ್ ಆಗೋ ಚಾನ್ಸ್ ಇರುತ್ತೆ. ಕಂಪ್ನಿಯವರು ಯಾವ ರೀತಿ ಅಡ್ಜಸ್ಟ್ಮೆಂಟ್ ಮಾಡಿರ್ತಾರೋ ಅದೇ ರೀತಿ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಪಂಪ್ಗೆ ಪೀಸ್ ಪೈಪ್ ಒಂದು ಹಾಕೊಳ್ಳಿ. ಪೀಸ್ ಪೈಪ್ ಹಾಕೋದ್ರಿಂದ ಏನು ಬೆನಿಫಿಟ್ ಅಂದರೆ ನಾವು ಮೋಟ್ರು ಎತ್ತುವಾಗ ಪಂಪನ್ನ ಲಾಕ್ ಮಾಡೋ ಅವಶ್ಯಕತೆ ಇರಲ್ಲ. ಒಂದು ಸತಿ ಪಂಪ್ ಹತ್ರ ಪೀಸ್ ಪೈಪ್ ಲಾಕ್ ಮಾಡ್ದೆ ಅಂದರೆ ಇನ್ನೊಂದು ಸತಿ ನಾವು ಲಾಕ್ ಮಾಡಲ್ಲ. ಯಾಕೆ ಹೇಳ್ತಾ ಇದ್ದೀವಿ ಅಂದರೆ ಪಂಪ್ ಹತ್ರ ಒಂದಡಿ ಒಂದೂವರೆ ಅಡಿ ಪೀಸ್ ಪೈಪ್ ಹಾಕೋದ್ರಿಂದ ನಾವು ಪಂಪು ಎತ್ತುವಾಗ ಏನು ಮಾಡ್ತೀವಿ, ಲಾಕ್ ಮಾಡ್ತೀವಿ. ಲಾಕ್ ಮಾಡುವಾಗ ಕ್ಯಾಸ್ಟಿನ್ ಒಡೆದೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾವುದೇ ಹೊಸ ಮೋಟ್ರು ಪಂಪ್ ತಗೊಳ್ಳುವಾಗ ಪೀಸ್ ಪೈಪು ಕಾಲರು ತಗೊಂಡು ಹಾಕೊಳ್ಳಿ, ಬೆಸ್ಟು. ಯಾವತ್ತೂ ಆ ಪಂಪ್ ಇರೋವರೆಗೂ ಆ ಪೀಸ್ ಪೈಪ್ ಇರುತ್ತೆ. ಕೆಲವೊಬ್ಬರು ಏನು ಮಾಡ್ತಾರೆ ಗೊತ್ತಾ, ನಮ್ಮ ಹಳೆ ಮೋಟ್ರಲ್ಲಿರೋ ಪೀಸ್ ಪೈಪ್ನ ಹೊಸ ಮೋಟ್ರಿಗೆ ಹಾಕಿ ಅಂತ ಹೇಳ್ತಾರೆ. ಆ ಥರ ಮಾಡ್ಸೋಕೆ ಹೋಗಬೇಡಿ, ಹೊಸದೇ ಪೀಸ್ ಪೈಪು ಕಾಲರು ಹಾಕೊಳ್ಳಿ. ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಟ್ರೆಸ್ಟ್ ಆಗಿರುತ್ತೆ. ಯಾರ್ಯಾರು ಈ ವಿಡಿಯೋ ನೋಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಎಲ್ಲರೂ ಈ ವಿಡಿಯೋ ಕೊನೆಯಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಫೀಸ್ ಫೀಸ್ ಫಿಟ್ ಮಾಡ್ಕೊಂಬಿಡಿ ನೋಡಿ, ಇಲ್ಲ ರೈಟ್ ಆಗುತ್ತಿಲ್ಲ.
ಸಾಕೇನಾ? ಬಂದಿಲ್ಲ.
ಉಲ್ಟಾ ಇರಬೇಕು.
ಬದಿ.
ಆಯ್ತು.
ಹಾಂ, ಬೇಗ.